ಈ ವಸ್ತುಗಳನ್ನು ಫ್ರಿಡ್ಜ್ ಪಕ್ಕದಲ್ಲಿ ಇಟ್ಟರೆ ಬಾಂಬ್ನಂತೆ ಸ್ಫೋಟಗೊಳ್ಳಬಹುದು, ಎಚ್ಚರ. ಈ ಆಧುನಿಕ ಯುಗದಲ್ಲಿ ಪ್ರತಿ ಮನೆಯಲ್ಲೂ ಕೂಡ ಫ್ರಿಡ್ಜ್ ಅಗತ್ಯವಾಗಿದೆ. ಇದು ನಮ್ಮ ಆಹಾರವನ್ನು ತಂಪಾಗಿ ಇಡುತ್ತೆ, ಹಾಗೆ ಹೆಚ್ಚು ಕಾಲ ಹಾಳಾಗದಂತೆ ತಡೆಯುತ್ತೆ. ಇದನ್ನು ಹೆಚ್ಚಾಗಿ ಬೇಸಿಗೆಯ ಋತುವಿನಲ್ಲಿ ಬಳಸಲಾಗುತ್ತೆ. ಹಾಲು, ತರಕಾರಿಗಳು, ಹಣ್ಣುಗಳು, ಪಾನೀಯಗಳು ಮತ್ತು ಮಾಂಸದಂತಹ ಪದಾರ್ಥಗಳು ಬಿಸಿ ವಾತಾವರಣದಲ್ಲಿ ಬೇಗನೆ ಹಾಳಾಗುತ್ತೆ. ನೀವು ಅವುಗಳನ್ನು ಫ್ರಿಡ್ಜ್ನಲ್ಲಿಟ್ಟರೆ ಅವು ಕೆಡದೆ ಹೆಚ್ಚು ಕಾಲ ತಾಜಾತನದಿಂದ ಕೂಡಿರುತ್ತೆ. ಆದಾಗ್ಯೂ ಕೂಡ ಅನೇಕ ಜನರು ಅಡುಗೆ ಮನೆಯಲ್ಲಿ ರೆಫ್ರಿಜರೇಟರ್ ಸುತ್ತಲೂ ಕೂಡ ಅನೇಕ ವಸ್ತುಗಳನ್ನು ಇಡ್ತಾರೆ. ಆದರೆ ಈ ವಸ್ತುಗಳು ರೆಫ್ರಿಜರೇಟರ್ಗಳಿಗೆ ಹಾನಿ ಮಾಡಬಹುದು. ಇದಲ್ಲದೆ ಫ್ರಿಡ್ಜ್ ಸ್ಫೋಟಗೊಳ್ಳುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಹಾಗಾದರೆ ಏನದು? Micro oven. ಅನೇಕ ಜನರು ಅಡುಗೆ ಮನೆಯಲ್ಲಿ ಫ್ರಿಡ್ಜ್ನ ಬಳಿ ಮೈಕ್ರೋ ಓವನ್ ಅನ್ನ ಇಡ್ತಾರೆ. ಆದರೆ ಇದನ್ನ ಹೀಗೆ ಇಡುವುದು ಒಳ್ಳೆಯದಲ್ಲ. ಯಾಕಂದ್ರೆ ಮೈಕ್ರೋವೇವ್ ಬಳಸುವಾಗ ಅದು ಶಾಖವನ್ನು ಉತ್ಪಾದನೆ ಮಾಡುತ್ತೆ. ಈ ಶಾಖವು ಫ್ರಿಡ್ಜ್ನ ಕಂಪ್ರೆಸರ್ ಮೇಲೆ ಒತ್ತಡವನ್ನು ಹೆಚ್ಚಿಸಲು ಕಾರಣವಾಗುತ್ತೆ. ಇದರಿಂದ ತಂಪಾಗಿಸಬೇಕಾದಂತಹ ಫ್ರಿಡ್ಜ್ ಅಸಾಮಾನ್ಯವಾಗಿ ಬಿಸಿಯಾಗುತ್ತೆ. ಇನ್ನು ಗ್ಯಾಸ್ ಸ್ಟವ್. ಅಡುಗೆ ಮನೆಯಲ್ಲಿ ಸಾಕಷ್ಟು ಸ್ಥಳವಿದ್ದರೆ ಕೆಲವರು ಗ್ಯಾಸ್ ಸ್ಟವ್ ಪಕ್ಕದಲ್ಲಿ ಫ್ರಿಡ್ಜನ್ನು ಇಡ್ತಾರೆ. ಅಡುಗೆಗೆ ಪದೇ ಪದೇ ಗ್ಯಾಸ್ ಬಳಸುವುದರಿಂದ ಫ್ರಿಡ್ಜ್ನ ಪಕ್ಕದಲ್ಲಿರುವ ಮೇಲ್ಭಾಗ ಬಿಸಿಯಾಗಿರುತ್ತೆ. ಹೀಗಾಗಿ ಫ್ರಿಡ್ಜ್ ಕಂಪ್ರೆಸರ್ ಅಧಿಕ ಸಮಯದಲ್ಲಿ ಕೆಲಸ ಮಾಡುತ್ತೆ. ಇನ್ನು ಪ್ಲಾಸ್ಟಿಕ್ ಪಾತ್ರೆಗಳು. ಪ್ಲಾಸ್ಟಿಕ್ ಪಾತ್ರೆಗಳನ್ನು ಫ್ರಿಡ್ಜ್ನ ಪಕ್ಕದಲ್ಲಿ ಅಥವಾ ಅದರ ಮೇಲೆ ಇಡಬಾರ್ದು. ಇದು ಫ್ರಿಡ್ಜ್ನ ವಾತಾವರಣವನ್ನು ನಿರ್ಬಂಧಿಸುತ್ತೆ. ಇದು ಫ್ರಿಡ್ಜ್ ಬಿಸಿಯಾಗಲು ಪ್ರಾರಂಭವಾಗುತ್ತೆ. ಅಲ್ಲದೆ ಇದು ಸರಿಯಾಗಿ ಕೆಲಸ ಕೂಡ ಮಾಡುವುದಿಲ್ಲ. ಇನ್ನು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳು. ಅನೇಕ ಜನರು ಫ್ರಿಡ್ಜ್ನ ಸುತ್ತಲೂ ಅಥವಾ ಅದರ ಮೇಲೆ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳನ್ನು ಇಡ್ತಾರೆ. ಇದರ ವೋಲ್ಟೇಜ್ನಿಂದ ರೆಫ್ರಿಜರೇಟರ್ ಎಲೆಕ್ಟ್ರಾನಿಕ್ ಸರ್ಕ್ಯೂಟ್ ಆಗುವಂತಹ ಅಪಾಯ ಹೆಚ್ಚಿದೆ. ಇನ್ನು ಕಸದ ಬುಟ್ಟಿ. ಕಸದ ಬುಟ್ಟಿಯನ್ನು ಫ್ರಿಡ್ಜ್ನ ಬಳಿ ಇಡುವುದು ಒಳ್ಳೆಯದಲ್ಲ. ಯಾಕಂದರೆ ಅದರಿಂದ ಬರುವ ವಾಸನೆ, ತೇವಾಂಶ ಹಾಗೆ ಬ್ಯಾಕ್ಟೀರಿಯಾಗಳು ಫ್ರಿಡ್ಜ್ಗೆ ಪ್ರವೇಶಿಸಿ ಆಹಾರವನ್ನು ಅದು ಕಲುಷಿತಗೊಳಿಸಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.